ಎಲ್ಲರೂ ಸಹಕಾರವನ್ನ ನೀಡಿ ಸಮಾಧಾನದಿಂದ ಕುಂತು ಆಶೀರ್ವಚನವನ್ನ ಆಲಿಸಬೇಕಂತ ಸದ್ಭಕ್ತರಲ್ಲಿ ಮನವಿಯನ್ನು ಮಾಡ್ತಾ ಪರಮ ಪೂಜ್ಯ ದತ್ತಾವಧೂತ್ ಮಹಾರಾಜರು ಬ್ರಹ್ಮ ಚೈತನ್ಯಾಶ್ರಮ ಹೆಬ್ಬಳ್ಳಿ ಅವರಿಂದ ಆಶೀರ್ವಚನ.
ಯಸ್ಯಾಂಕೆ ಚ ವಿಭಾತಿ ಭೂಧರಸುತ ದೇವಾಪಗ ಮಸ್ತಕೆ ಬಾಲೆ ಬಾಲ ವಿದಗ್ಧರೆ ಚ ಗಲಲಂ ಯಸ್ಯೋರಸಿ ವ್ಯಾಧರಾಟ್ ಸೋಯಂ ಭೂತಿ ವಿಭೂಷಣ ಸುರವರ ಸರ್ವಾಧಿಪ ಸರ್ವದ ಶರ್ವ ಸರ್ವಗತ ಶಿವ ಶಜಿನಿವ ಶ್ರೀಶಂಕರ ಪಾತು ಮಾಂ. ವಿದೇಹಾಪರಿ ಚಾಲೋನಿ ಪ್ರಪಂಚ ಮುಮುಕ್ಷು ಜನಾಲಾಗಿ ಅಧ್ಯಾತ್ಮ ಚರ್ಚ ಕರೋನಿ ಬಹುಲೋಕಗೆ ಮೇಳದೀಪಿ ನಮಸ್ಕಾರ ತ್ಯಾ ಬ್ರಹ್ಮಚೈತನ್ಯ ಮೂರ್ತಿ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ಗುರುನಾಥ. ಈವರೆಗೆ ನೀವು ನಿಜವಾಗಿಯೂ ನಮ್ಮ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ನಮ್ಮ ಜೀವನದ ನಿಜವಾದ ಉನ್ನತಿಗಾಗಿ, ನಮ್ಮ ಜೀವನದ ಸಾರ್ಥಕತೆಗಾಗಿ ಬೇಕಾಗಿರ್ತಕ್ಕಂಥ ದಿವ್ಯವಾಗಿರುವ ವಿಚಾರಗಳನ್ನು ಕೇಳಿ. ಮನುಷ್ಯನ ಜೀವನ ಕೇವಲ ಒಂದು ದೇಹದ ಪೂರ್ತಿಕ್ಕಿಲ್ಲ. ಈ ದೇಹ, ಇಂದ್ರಿಯಗಳು, ಮನಸ್ಸು, ಬುದ್ಧಿ, ಪ್ರಾಣ ಇವೆಲ್ಲವುಗಳಿಗಿಂತಲೂ ಅತೀತವಾಗಿರ್ತಕ್ಕಂಥದ್ದು ಏನೋ ಒಂದಿದೆ. ಅದು ನಮ್ಮೆಲ್ಲರ ವಾಸ್ತವಿಕವಾದ ನಿಜವಾದ ಜೀವನ. ಆದರೆ ಇವಾಗ ನಾವು ದೇಹಭಾವದಿಂದ ಜೀವನ ಬಾಳ್ತಾ ಇದ್ದೀವಿ. ಆದರೆ ಇದರ ಅಪೂರ್ಣತೆ, ಅಶಾಶ್ವತೆ, ಅನಿತ್ಯತೆ ನಮಗೆಲ್ಲರಿಗೂ ಗೊತ್ತಿದೆ. ಒಂದ್ಸಲ ಧರ್ಮರಾಜ ಯಕ್ಷ, ಮಹಾಭಾರತದಲ್ಲಿ ಒಂದು ಪ್ರಸಂಗ ಬರ್ತದೆ, ಯಕ್ಷ ಯುಧಿಷ್ಠಿರ ಸಂವಾದ ಅಂತ. ಯಕ್ಷ ಧರ್ಮರಾಜನ್ ಕೇಳ್ತಾರೆ, ಕಿಮ ಆಶ್ಚರ್ಯಂ, ಈ ಜಗತ್ತೊಳಗೆ ಆಶ್ಚರ್ಯವಾಗಿರ್ತಕ್ಕಂಥ ಪ್ರಸಂಗ ಘಟನಾ ಏನು? ಅವಾಗ ಧರ್ಮರಾಜ ಹೇಳ್ತಾನೆ, ಅಹನ್ಯಹನಿ ಗಚ್ಚಂತಿ ಭೂತಾನಿ ಯಮಮಂದಿರಂ ಶೇಷ ಸ್ಥಿರತ್ವಮಿಚ್ಛಂತಿ ಕಿಮಾಶ್ಚರ್ಯಮತಃ ಪರಂ.
ಪ್ರತಿ ದಿವಸ ಸಾಯೋ ಅನೇಕರು ಸಾಯೋದನ್ನು ನೋಡ್ತೀವಿ. ಪಶು ಪಕ್ಷಿ ಅಲ್ಲ, ಅನೇಕ ಮನುಷ್ಯರು ನಮ್ಮ ಜೊತೆಗಿರುವವರು, ನಮ್ಮ ಸಂಬಂಧಿಕರು, ಸ್ವಜನರು, ಬಾಂಧವರು, ಊರವರು ಅನೇಕರು ಸಾಯೋದನ್ನು ನೋಡ್ತೀವಿ. ಅಷ್ಟೇ ಅಲ್ಲದೆ ಕಳಿಸಿ ಬರ್ಲಿಕ್ಕೂ ಹೋಗಿಲ್ಲ. ಆದರೂ ನಾವು ನಮ್ಮನ್ನ ತಿಳ್ಕೊಂಡ್ಬಿಟ್ಟಿವಲ್ಲ ಏನು ಅಂದ್ರೆ ನಾವು ಚಿರಂಜೀವಿ ಆಗಿರ್ತೀವಿ ಅಂತ. ಇದಕ್ಕಿಂತಲೂ ಆಶ್ಚರ್ಯ ಏನು ಅಂತ, ನಾವು ಈ ಪ್ರಪಂಚದಲ್ಲಿ ಚಿರಂಜೀವಿ ಆಗಿರ್ತೀವಿ ಅನ್ನೋ ಒಂದು ಕಲ್ಪನಾದೊಳಗನೆ ನಾವು ಜೀವನ ಬಾಳ್ತಾ ಇದ್ವಿ. ಆ ದೃಷ್ಟಿಯಿಂದ ನಾವು ಏನ್ ಮಾಡ್ಲಿಕ್ಕೆ ಹತ್ತೀವಿ ಅಂದ್ರೆ, ವ್ಯವಹಾರದಲ್ಲಿ ಪ್ರಪಂಚದಲ್ಲಿ ದುಡ್ಡು ಕೂಡಿಸೋದು, ಮನಿ ಕಟ್ಟು, ಒಂದ್ರ ಮೇಲೆ ಒಂದು, ಎರಡೆರಡು ಮೂರು ಮೂರು ಮನಿ ಕಟ್ಟೋದು, ದುಡ್ಡು ಕೂಡಿಸೋದು. ಅರ್ಥಾತ್ ಏನು ಅಂದ್ರೆ ಎಷ್ಟು ದುಡ್ಡು ಕೂಡಿಸಿದ್ರು ನಮಗೆ ಸಾಕಿಲ್ಲ, ಎಷ್ಟು ದುಡ್ಡು ಗಳಿಸಿದ್ರು ಸಾಕಿಲ್ಲ, ಎಷ್ಟು ಹೊಲಗಳು ತಗೊಂಡ್ರು ಸಾಕಿಲ್ಲ, ಎಷ್ಟು ತೋಟ ಪಟ್ಟಿ ಮಾಡಿದ್ರು ಸಾಕಿಲ್ಲ. ಕೊನೆಗೆ ಎಲ್ಲಾನು ಒಂದು ದಿವಸ ಬಿಟ್ಟು ಹೋಗ್ಬೇಕಾಯ್ತು. ಇಷ್ಟೆಲ್ಲ ಧಡಪಡಿಸಿದ್ವಿ, ಆದ್ರೆ ಕೊನೆಗೆ ಎಲ್ಲ ಬಿಟ್ಟು ಹೋಗ್ಬೇಕಾಯ್ತು. ನಮ್ಮ ಪರಿಸ್ಥಿತಿ ಹೆಂಗದ ಅಂದ್ರೆ, ಒಬ್ಬ ಮುದುಕ್ ಸಾಯ್ಲಿಕತ್ತಿದ್ದ ಅಗದಿ, ಇನ್ನೇನು ಅಂದ ಹಂಗ ಉಸಿರು ಹೋಗುದು, ಕಹ್ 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 ಮಾಡ್ಲಿಕತ್ತಿದ್ದ. ಆವಾಗ ಮಕ್ಕಳು ಡಾಕ್ಟರ್ ಕರೆಸಿದ್ರು. ಅಲ್ಲೇ ಅರ್ಥಾತ್ ಏನು ಅಂದ್ರೆ ಡಾಕ್ಟರ್ ಕರೆಸಿ ಏನಂದ್ರು, ಡಾಕ್ಟರ್ ನಮ್ಮ ಮುದುಕ ಏನೋ ಹೇಳ್ಬೇಕಂತಾನೆ, ಎಲ್ಲೋ ಗಂಟಿಟ್ಟಾನ, ಅಲ್ಲಿ ಹೇಳ್ಬೇಕಂತಾನ, ಬಾಯಿ ಬರುವಂತ. ನಮಗೂ ಈ 3-4 ದಿವಸದಿಂದ ಆರಾಮಿದ್ದಿದ್ದಿಲ್ಲ, ಧ್ವನಿ ಹೆಂಗೆಂಗೋ ಆಗ್ಯದ ಅದು. ಹಿಂಗಾಗಿ ಬರ್ಲಿಕ್ಕೆ ಆಗಲಿಲ್ಲ, ಮಲ್ಕೊಂಡ್ಬಿಟ್ಟಿದ್ವಿ. ಸ್ವಲ್ಪ ಆರಾಮ ಅನಿಸ್ತು, ಎದ್ದು ಬಂದು ಕಹ್ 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 ಕಕ್ ಅನ್ಕದ ಏನೋ ಹೇಳ್ಬೇಕಂತಂದ್ರೆ ಒಂದು ಎರಡು ಇಂಜೆಕ್ಷನ್ ಕೊಟ್ಟು ಡಾಕ್ಟ್ರ್ ಏನು ಕಾಳಜಿ ಮಾಡಬೇಡ್ರಿ, ಒಂದೆರಡು ಇಂಜೆಕ್ಷನ್ ಹೊಡಿತೀನಿ, ಹೊಡೆದೆ ಅಂದ್ರೆ ಮಾತಾಡ್ತಾನೆ ನೋಡ್ರಿ. ಆ ಇಂಜೆಕ್ಷನ್ ತುಟ್ಟಿ ಭಾಳ ಅವರಿ, ಅದು ಎಷ್ಟು 25,000 ರೂಪಾಯಿ ಏನೋ. ಏ ಆದರೂ ಹೊಡೀರಪ್ಪ ಅಂತ ಒಂದು ನಾವು ಡಾಕ್ಟರ್ 50,000 ರೂಪಾಯಿ ತಗೊಂಡು ಎರಡು ಇಂಜೆಕ್ಷನ್ ಹೊಡೆದ. ಹೊಡೆದ ಕೂಡಲೇ ಮುದುಕನ್ ಕೇಳು, ಅಪ್ಪ ಏನಿಟ್ಟಿ ಏನಿಟ್ಟಿ ಲಘು ಹೇಳು. ಆ ಮುದುಕ ಏನ್ ನೋಡ್ಲಿಕ್ಕತ್ತಿದ್ದ ಅಂದ್ರೆ, ದಂಧಕ್ಯಾಗ ಒಂದು ಎಮ್ಮೆ ಕರ ಕಟ್ಟಿದ್ರು. ಆ ಎಮ್ಮೆ ಕರ ಕಸಬರಿಗೆ ತಿನ್ಲಿಕ್ಕೆ ಹತ್ತಿದ್ರು. ಅದಕ್ಕೆ ಆ ಮುದುಕ ಏನಂದ, ಕರ ಕಸಬರಿಗೆ ತಿನ್ನಕತ್ತೈತಿ ನೋಡ್ರಿ ಅಂದ, ಸತ್ತು ಹೋದ. ನಮ್ದು ಹಣೆಬಾರ ಇಷ್ಟ ಆಗೋದು ಕಡಿಕ.
ಮತ್ತೆ ಏನ್ ಮಾಡ್ಬೇಕ್ರಿ? ಇಷ್ಟೋ ತನಕ ಹೇಳಿದ್ರು. ಅರ್ಥಾತ್ ಏನು ಅಂದ್ರೆ ಬರೇ ಕೂಡಿ ಹಾಕೋದೇನು ದೊಡ್ಡ ದೊಡ್ಡ ಮಹತ್ವದ ಮಾತಲ್ಲಿ. ನಾವು ತೂತು ಬಿದ್ದಿತ್ತು, ನಾವಿಗೆ ತೂತು ಬಿದ್ದಿತ್ತು, ನೀರು ಒಳಗೆ ಬರ್ತಿತ್ತು ಭರಂತ. ಅವನ ಅನಿಸ್ತಿತ್ತಂತ, ತುಂಬಲಿ ಬಿಡ ತುಂಬಲಿ ಬಿಡ ಅಂತಿದ್ದಂತ ಅವ. ನಾವು ತುಂಬಿದ್ರೆ ಏನಾಗ್ತದ್ರಿ? ನಾವು ಕೂಡ ಮುಳುಗಿ ಹೋಗ್ಬಿಡ್ತೀವಿ. ಹೆಂಗ ಹಂಗ ಬರ್ಲಿ ಬರ್ಲಿ ಅಂತೀವಿ ನಾವು. ಮನುಷ್ಯನಲ್ಲಿ ಮೂರು ಏನವ ಅಂದ್ರ ವಿಕಾರಗಳು, ಕಾಮ, ಕ್ರೋಧ, ಲೋಭ. ಇನ್ನು ಚಿಲ್ಲರ್ ವಿಕಾರ ಬಹಳ ಅವರಿ, ಅವ್ರು ಬಿಟ್ಬಿಡ್ರಿ ನೀವು, ಗಟ್ಟಿ ವಿಕಾರ ಇವು. ಕಾಮ, ಕ್ರೋಧ, ಲೋಭ. ಮಹಾರಾಜರು ಹೇಳ್ತಿದ್ರು, ರಾಮಕೃಷ್ಣ ಪರಮಹಂಸರು ಹೇಳ್ತಿದ್ರು, ಈ ಕಾಮ ಮತ್ತು ಇವೇನವಲ್ಲ ಕ್ರೋಧ, ಇವು ಒಮ್ಮೆಲೆ ಒಮ್ಮೆ ಶಾಂತ ಆಗ್ತಾವ. ಮೈಯಾಗ ತಾಕತ್ತ ಇಲ್ಲ ಅಂದ್ರೆ ಏನ್ ಸಿಟ್ಟಿಗೆ ಎದ್ದು ಮಾಡೋದು? ಹೊಟ್ಟೆಗಿನ ಸಿಟ್ಟರೆ ಹೊಟ್ಟೆಗಿಲ್ಲ, ಸುಮ್ ಕೂಡಂತ ಮನ್ಯಾಗ. ಮತ್ ಶರೀರ ಜರ್ಜರಿತ ಆತಂದ್ರೆ ಕಾಮ ವಾಸನ ಅಂತೆಲ್ಲ ಏನಿಲ್ಲ. ಈ ಲೋಭ ಅಂತ ಏನದ ನೋಡ್ರಿ, ಇದು ಬಹಳ ದೊಡ್ಡ ಬಾಧಕ. ಮನುಷ್ಯ ಮಾತ್ರ ಲೋಭ ತುಂಬಿದ. ಲೋಭ ಅಂದ್ರೆ ಏನು ಅಂದ್ರೆ ಆಹೇತೆ ಹಸು ಇದ್ದದ್ದು ಇರ್ಲಿ, ಇನ್ನಷ್ಟು ಬರ್ಲಿ, ಇದು ಲೋಭ. ಎಷ್ಟು ಇದ್ರು ಇನ್ನಷ್ಟು ಬೇಕು, ಇನ್ನಷ್ಟು ಬೇಕು, ಇನ್ನಷ್ಟು ಬೇಕು. ಲಕ್ಷಗಟ್ಟಲೆ ಆತು, ಕೋಟಿಗಟ್ಟಲೆ ಆತು, ಆದ್ರೂ ಇದೇನು ಲೋಭ ನಮ್ಮ ಅಂತಃಕರಣದಿಂದ ಹೋಗಲ್ಲ. ಆದ್ರೆ ಎಲ್ಲಿವರೆಗೂ ನಮ್ಗೆ ಈ ಪ್ರಪಂಚದ ಆಸಕ್ತಿ, ಅವ್ರು ಹೇಳಿದ್ರು ಮೋಹ ಅದ ನೋವು, ಅಲ್ಲಿವರೆಗೂ ಈ ಲೋಭ ತಪ್ಪಂಗಿಲ್ಲ. ಲೋಭ ಎಲ್ಲಿವರೆಗೂ ತಪ್ಪಂಗಿಲ್ಲ ಅಲ್ಲಿವರೆಗೂ ನಾವೇನಾಗ್ಲಿಕ್ಕೆ ಶಕ್ತಿಲ್ಲ ಅಂದ್ರೆ ನಮ್ಮ ಮನಸ್ಸು ಶುದ್ಧ ಆಗ್ಲಿಕ್ಕೆ ಶಕ್ತಿಲ್ಲ. ಆ ಮನುಷ್ಯನೊಳಗೆ ಭಗವಂತನ ಭಕ್ತಿ ಬರ್ಲಿಕ್ಕೆ ಶಕ್ತಿ. ನಾವು ಭಗವಂತನ ಭಕ್ತಿ ಬರಬೇಕು ಅಂದ್ರೆ ಕಾಮ, ಕ್ರೋಧ, ಲೋಭ ಇವೆಲ್ಲ ಹೋಗ್ಬೇಕು. ಆದ್ರೆ ಲೋಭ ಬಹಳ ಕೆಟ್ಟದ. ಇದ ನಮ್ಮನ್ನು ಏನ್ ಮಾಡ್ತದಂದ್ರೆ ಈ ಪ್ರಪಂಚದೊಳಗೆ ಮುಳುಗಿಸಿ ಮುಳುಗಿಸಿ ಎಬ್ಬಿಸ್ತದೆ ಅಷ್ಟೆ. ಅರ್ಥಾತ್ ಏನು ಅಂದ್ರೆ ಏನು ಎಷ್ಟು ಇದ್ರೂ ಸಹಿತ ಕೊಡ್ಬೇಕನ್ಸೋದಿಲ್ಲ, ಮಾಡ್ಬೇಕನ್ಸೋದಿಲ್ಲ. ಆದ್ರಿಂದ ಎಲ್ಲ ಸಾಧು ಸತ್ಪುರುಷರು ಏನ್ ಹೇಳ್ತಾರಂದ್ರ ಏನಾದ್ರೂ ದಾನ ಧರ್ಮ ಮಾಡ್ರಿ ಅಂತಾರೆ. ಅದರೊಳಗೂ ಸಹಿತ ಅನ್ನದಾನ ಏನದಲ್ಲ ಬಹಳ ದೊಡ್ಡ ಮಹತ್ವದ್ದು. ಉಳಿದ ಎಲ್ಲ ದಾನಗಳಲ್ಲಿ ದಾನವನ್ನು ಸ್ವೀಕಾರ ಮಾಡ್ತಕ್ಕಂಥವ್ರಿಗೆ ಎಷ್ಟು ಕೊಟ್ಟರು ಸಾಕಾಗುದು. 100 ರೂಪಾಯಿ ದಕ್ಷಿಣೆ ಕೊಟ್ಟರು, 1,000 ಕೊಡ್ಲಿಕ್ಕೆ ಅವಾಗೇನು ದಾನ ಇತ್ತಂತಾರೆ. 1,000 ಕೊಟ್ರೆ ಇನ್ನೊಂದು 5,000 ಕೊಟ್ಟಿದ್ರೆ ಆಗ್ತಿತ್ತಲ್ಲ ಅದು. ಮತ್ತೆ ಈ ಕೊಡೋರು ಸಹಿತ ಹೆಂಗಿರ್ತಾರಂದ್ರೆ ಬ್ಯಾಡ ಸುದ್ದಿ.
ಕೈ ಎತ್ತಿ ಕೊಡ್ಲಿಕ್ಕೆ ಆಗುದಿಲ್ರಿ ಅವರಿಗೆ. ಅಷ್ಟೊಂದು ನಮೂನಿ ಜಿಪುಣ ಇರ್ತಾರೆ, ಲೋಭಿ ಇರ್ತಾರೆ. ಎಲ್ಲ ವಿಷಯದೊಳಗೂ ಬಾಕಿ ದೊಡ್ಡ ದೊಡ್ಡ ಮಾತಾಡ್ತೀವಿ, ದುಡ್ಡಿನ ವಿಷಯ ಬಂದ ಕೂಡಲೇ ಗಪ್ಪಾಗ್ಬಿಡ್ತೀವಿ. ಅದನ್ನು ತೆಗಿಬೇಡ ನೀವು. ಈಗ ಮಲ್ಲಯ್ಯನ ಜಾತ್ರೆ ಮಾಡ್ಲಿಕ್ಕೆ ಹತ್ತೀವಿ, ಪ್ರವಚನಕ್ಕೆ ಬಾ ಅಂದ್ರೆ ಬರ್ತೀವ್ರಿ, ಪ್ರಸಾದಕ್ಕೆ ಬಾ ಅಂದ್ರೆ ಬರ್ತೀವಿ, ಕಾರ್ಯಕ್ರಮಕ್ಕೆ ಬಾ ಅಂದ್ರೆ ಬರ್ತೀವಿ, ದುಡ್ಡು ಕೇಳಬೇಡ್ರಿ ಅಂತೀವಿ ನಾವು. ಮತ್ತೆ ಇಂಥವೆಲ್ಲ ಕಾರ್ಯಕ್ರಮ ಹೆಂಗ ಅವ್ರು ಕೊಡದೇ ಇದ್ರು, ಮಾಡದೇ ಇದ್ರು. ಆದ್ರೆ ಏನದ ಅಂದ್ರೆ ದಾನ ಮಾಡುವಂಥ ದೊಡ್ಡ ಪುಣ್ಯ ಇನ್ನೊಂದು ಯಾವುದು ಅಲ್ಲ. ಅರ್ಥಾತ್ ಏನು ಅಂದ್ರೆ ಅದರೊಳಗನು ದಾನದಲ್ಲಿ ದಾನ ಅನ್ನದಾನ. ಮನಿಯೊಳಗೆ ನಾಲ್ಕು ಮಂದಿನ ಕರೆದು ಊಟಕ್ಕೆ ಹಾಕುವಷ್ಟು ದೊಡ್ಡ ಪುಣ್ಯ ಯಾವುದೂ ಅಲ್ಲ. ಆದ್ರಿಂದ ಎಲ್ಲ ಸಾಧು ಸಂತರ ಒಂದು ದೊಡ್ಡ ವೈಶಿಷ್ಟ್ಯ ಏನು ಅಂದ್ರೆ ಅವರು ಅನ್ನದಾನ ಮಾಡ್ತಾರೆ. ಉಳಿದ ಎಲ್ಲ ದಾನಗಳಲ್ಲಿ ನಮ್ಗೆ ಎಷ್ಟು ಕೊಟ್ಟರು ಸಾಕಾಗೋದಿಲ್ಲ. ಅದು ಕೂಡಿಸಿ ಊಟಕ್ಕೆ ಹಾಕಿದ್ರೆ ಸಾಕು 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 ಅನ್ನೋ ಶಬ್ದ ಕೇವಲ ಅನ್ನದಾನದಲ್ಲಿ ಮಾತ್ರ ಪ್ರಯೋಗ ಆಗ್ತಾನೆ ಹೊರತು ಉಳಿದ ಯಾವ ದಾನದೊಳಗೂ ಪ್ರಯೋಗ ಆಗುತ್ತೆ. ಸಾಕ್ರಿ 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 ಅನ್ನುವಂಥದ್ದು. ಈ ದಾನ ದಕ್ಷಿಣೆ ಕೊಡ್ಲಿಕ್ಕೆ ಹತ್ರ ಸಾಕ್ರಿ ಅನ್ನಿಸ್ತದೆ, ಅನ್ಸಂಗಿಲ್ಲ. ಆದ್ದರಿಂದ ಅನ್ನದಾನಕ್ಕೆ ಬಹಳ ಅಂದ್ರೆ ಬಹಳ ಮಹತ್ವ. ಎಷ್ಟು ಪ್ರಕಾರದಿಂದ ಅದ್ರ ವರ್ಣನೆ ಮಾಡಿದರೂ ಕಡಿಮೆ. ಧರ್ಮರಾಜ ರಾಜಸೂಯ ಯಾಗ ಮಾಡಿದ. ಯಾಗ ಮಾಡಿ ಅವಾಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಅನ್ನದಾನ ಮಾಡಿ ಎಲ್ಲ ಕಾರ್ಯಕ್ರಮ ಮುಗೀತು. ಮುಗಿದ ಬಳಕ ಎಲ್ಲರೂ ಕೂತ್ಕೊಂಡಿದ್ರು. ಕೃಷ್ಣ, ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ ಎಲ್ಲರೂ ಕೂತಿದ್ರು. ಅಷ್ಟೊತ್ತಿಗೆ ಒಂದು ಮುಂಗುಲಿ ಬಂತಲ್ಲಿ. ಆ ಮುಂಗುಲಿ ಎಲ್ಲ ಕಡೆಗೂ ಅತ್ಲ ಇತ್ಲ ಅತ್ಲ ಇತ್ಲ ಓಡಾಡ್ಲಿಕ್ಕೆ ಹತ್ತು. ಎಲ್ಲರಿಗೂ ಆಶ್ಚರ್ಯ ಆಯ್ತು, ಏನ್ ಮುಂಗುಲಿದು, ಅದ್ರ ಮೈ ಹೆಂಗಿತ್ತು ಅಂದ್ರೆ ಒಂದು ಅರ್ಧ ಬಂಗಾರದಂಗಾಗಿತ್ತು, ಅರ್ಧ ಹಂಗ ಇತ್ತು. ಕೃಷ್ಣನ್ ಕೇಳಿ, ಕೃಷ್ಣ ಏನಿದು ಮುಂಗುಲಿ, ಏನು ಹೆಂಗ ಆಶ್ಚರ್ಯದಲ್ಲ ಇದು. ಕೃಷ್ಣಂದ, ಅದೇನು ಆಶ್ಚರ್ಯ ಏನಿಲ್ಲ, ಆದ್ರೆ ಅದು ಎದಕ್ಕೆ ಬಂದದ ಅಂದ್ರೆ ಧರ್ಮರಾಜ ದೊಡ್ಡ ಪ್ರಮಾಣದಲ್ಲಿ ಅನ್ನ ಮಾಡ್ಯಾನ, ಅನ್ನದಾನ ಮಾಡ್ಯಾನ. ಆದ್ರಿಂದ ಅದಕ್ಕೊಂದು ವರ ಅದ. ಏನು ಅಂದ್ರೆ ಯಾರು ನಿರಭಿಮಾನದಿಂದ ಅನ್ನದಾನ ಮಾಡಿರ್ತಾರೋ ಅವರು ಅನ್ನದಾನ ಮಾಡಿದ ಜಗದಾಗ ಒಂದೆರಡು ಅಗಳು ಬಿದ್ದಿದ್ರು ಸಹಿತ ಅದರ ಉಳ್ಳಾಡಿಂದ ಅದರ ಮೈ ಬಂಗಾರದಾಗ್ತದೆ. ಮತ್ತೀಗ ಅರ್ಧ ಬಂಗಾರದಾಗಿಲ್ಲ. ಹೌದು, ಅದು ಒಬ್ಬರ ಮನೆಗೆ ಹೋಗಿತ್ತದು. ಮನೆಗೆ ಹೋದಾಗ ಅವ್ರ ಮನ್ಯಾಗ ಗಂಡ ಹೆಂಡತಿ ಇಬ್ಬರು ಮಕ್ಕಳು.
ಅವರು ಬಹಳ ಬಹಳ ಬಡವರು. ಅವ್ರ ಮನೆಗೆ ಒಬ್ಬ ಸಾಧು ಬಂದು ಅವೇನು ಹಸಿವೆ ಆಗ್ಯದ. ಅವ್ರು ನಾಲ್ಕು ಮಂದಿಗೆ ಸ್ವಲ್ಪ ಸಾಕಾಗುವಷ್ಟು ಅವರ ಪಾಪ ಅವ್ರ ಕಡೆಗೆ ತಡಿ ಆ ಸಾಧು ಕೂಡಿಸಿ ಊಟಕ್ಕೆ ಹಾಕ್ಲಿಕ್ಕೆ ಹತ್ತರು. ಊಟಕ್ಕೆ ಹಾಕ್ಲಿಕ್ಕೆ ಹತ್ತ ಕೂಡಲೇ ಅವರು ಮುಂಚೆ ಏನ್ ಮಾಡಿದ್ರು ಅಂದ್ರೆ, ಈಗ ಹಾಕಿದ್ರೆ ಯಾರ್ದರೇ ಭಾಗನ ಹಾಕ್ಬೇಕು. ಮಗ ಏನಂದ, ಅಪ್ಪ ನನ್ನ ಇದನ್ನೇನದ ಭಾಗ ಹಾಕ್ರಿ. ಬೇಡಪ್ಪ ನೀನು ಬೇಡ, ನಾನು ಹಾಕ್ತೀನಿ. ಅವ್ರು 15-20 ದಿವಸಗಟ್ಟಲೆ ಉಪವಾಸ ಇದ್ರು. ಅವತ್ತ ಅವ್ರಿಗೆ ಒಂದು ಸ್ವಲ್ಪ ಅನ್ನ ಸಿಕ್ಕಿತ್ತು. ಅಪ್ಪಂದ, ನೀನು ಬೇಡಪ್ಪ, ನೀನು ದೊಡ್ಡ ಮುಂದೆಲ್ಲ ದೊಡ್ಡವ ಆಗವ, ನಂದು ಹಾಕ್ತೀನಿ. ಅವಾಗ ಏನ್ ತಂದು ನೀವು ಇರ್ಲಿ, ನಾನು ಇವತ್ತು ಊಟ ಮಾಡದೇ ಇದ್ರೆ ನಾವು ಸತ್ತ ಹೋಗ್ತೀವಿ ಅನ್ನುವಂಥ ಪರಿಸ್ಥಿತಿ. ಅವಾಗ ಏನ್ ತಂದು ನೀವು ಬ್ಯಾಡ್ರಿ, ನಾನು ಹಾಕ್ತೀನಿ, ನನ್ನ ಭಾಗ ಒಯ್ದು ಹಾಕ್ರಿ. ಕೊನೆಗೆ ಅವ ಮಗಳಂದು ನಂದು ಹಾಕ್ಬಿಡ್ರಿ ಅಂತ. ಕೊನೆಗೆ ಒಬ್ಬೊಬ್ಬರದು ಒಬ್ಬೊಬ್ಬರದು ಹಾಕಿದ ಕೂಡಲೇ ಅಷ್ಟೂರ್ದು ಮುಗಿದು ಹೋಯ್ತು. ಅವಾಗ ಸಾಧು ಏನ್ ಮಾಡಿದ ಅಂದ್ರೆ, ಅವ ಸಂತೃಪ್ತ ಆಗಿ ಎದ್ದು ಹೋದ. ಅವಾಗ ಅಕಸ್ಮಾತ್ ಈ ಮುಂಗಲಿ ಅಲ್ಲಿ ಅವ್ರು ನಾಲ್ಕು ಮಂದಿ ಸತ್ತ ಬಿದ್ರು. ಈ ಮುಂಗಲಿ ಅಲ್ಲಿ ಹೋಗಿ ಅದು ಉಳ್ಳಾಡಿದ ಕೂಡಲೇ ಅದು ಅರ್ಧ ಮೈ ಅಂದ್ರೆ ಬಂಗಾರದ. ಅವಾಗ ಇನ್ನ ಅರ್ಧ ಮೈ ಎಲ್ಲಿ ಬಂಗಾರದ ಅಷ್ಟಾತ್ ಸತ್ತು ಬಿದ್ರು ಅಂದ್ರೆ ಭಗವಂತ ಏನ್ ಕಣ್ಣು ಮುಚ್ಕೊಂಡು ಕೂತಿಲ್ರಿ. ಭಗವಂತನ ಅನುಗ್ರಹದಿಂದ ಮತ್ತೆ ಅವ್ರಿಗೆಲ್ಲರಿಗೂ ಒಳ್ಳೇದಾಯ್ತು, ಜೀವಂತ ಆದ್ರು. ಮತ್ತೆಲ್ಲ ರೀತಿಯಿಂದ ಭಗವಂತನ ಆಶೀರ್ವಾದ ಆತು, ಅನುಗ್ರಹ ಆತು, ಅವ್ರಿಗೆಲ್ಲ ದೃಷ್ಟಿಯಿಂದ ಸುಖ ಆತು. ಅರ್ಥಾತ್ ಏನು, ಮತ್ತ ಮುಂಗಲಿ ಧರ್ಮರಾಜ ಬಹಳ ದೊಡ್ಡ ಯಜ್ಞ ಮಾಡ್ಯಾನ ಅಂತ ತಿಳ್ಕೊಂಡು ಅಲ್ಲಿ ಬಂದು ನೋಡ್ಬೇಕು ಅಂತ ಮಾಡಿ. ಆದ್ರೆ ಅದು ಬಂಗಾರದ ಆಗಲಿಲ್ಲ. ಕೃಷ್ಣ ಧರ್ಮರಾಜ ಕೇಳಿದ, ಮತ್ತೆ ಇಲ್ಲಿ ಯಾಕೆ ಆಗಲಿಲ್ಲ? ನೀನು ಅಭಿಮಾನದಿಂದ ಮಾಡಿದೆ, ಅದಕ್ಕೆ ಇಲ್ಲಿ ಆಗಲಿಲ್ಲ. ನಾವು ಅನ್ನದಾನ ಊಟಕ್ಕೆ ಹಾಕಿ ಹಿಂಗ ಹಿಂಗ್ ನಿಂತು, ನಾ ಅದನ್ನ ಮಾಡಿ ನೋಡ್ರಿ, ಇದನ್ನ ಮಾಡಿ ನೋಡ್ರಿ ಅಂದ್ರೆ ಅದೇನು ಉಪಯೋಗ ಆಗುದಿಲ್ಲ. ಅಗದಿ ನಮ್ರತೆಯಿಂದ, ಕಳಕಳಿಯಿಂದ. ಒಂದ್ಸಲ ನಾವು ಅಯೋಧ್ಯದಲ್ಲಿ ಇದ್ವಿ 10 ದಿವಸ. ಅಲ್ಲೊಬ್ಬ ಸೇಠ್ಜಿ ಭಾಳ ಮಾಡೋದು ಇನ್ನೊಂದು 2-3 ನಿಮಿಷ. ಅಲ್ಲೊಬ್ಬ ಸೇಠ್ಜಿ ಇಚ್ಛಾ ಭೋಜನ ಇಟ್ಟಿದ್ದ. ಅದಕ್ಕೂ ಒಳಗ ದಮ್ ಬೇಕಾಗ್ತದೆ. ಮಂದಿರ ಕರೆದು ಊಟಕ್ಕೆ ಹಾಕ್ಲಿಕ್ಕೆ ಏನು ಸಾಮಾನ್ಯ ಇದು ಅಲ್ಲ ಅದು. ಆ ಭಾವ ಬರೋದು ಬಹಳ ಕಠಿಣ ಅದು. ಏನಕ್ಕೆ ಏನು ನಿಮಿತ್ತ ಇಲ್ರಿ, ಯಾಕ್ರಿ ನಿಮ್ನಾಗ ಇವತ್ತೊಂದು 10-15 ಮಂದಿ ಊಟ ಮಾಡಿಲ್ಲ, ಏನಿಲ್ರಿ ಸುಮ್ಮನೆ ಮನುಷ್ಯನಾಗ ಬಂತ್ರಿ ಊಟಕ್ಕೆ ಹಾಕ್ಬೇಕು ಅಂತ ಅದಕ್ಕೆ ಹಾಕಿವಿ ಹೊರತು ಏನು ಇವತ್ತೇನು ಹಬ್ಬ ಹುಣ್ಣಿಮೆ ಅಂತದ್ದು ಏನಿಲ್ಲ. ಮನುಷ್ಯ ಬಂದ ಕೂಡಲೇ ಊಟಕ್ಕೆ ಹಾಕ್ಬೇಕು. ಸತ್ಪುರುಷರ ಸ್ಥಾನದಾಗ ನಿರಂತರ ಅನ್ನದಾನ ನಡೀತಿರ್ತದೆ. ನಾವು ಉತ್ತರ ಭಾರತದಾಗ ಹೋಗಿದ್ವಿ.
ಉತ್ತರ ಭಾರತದಾಗ ಹೋದಾಗ ಅಲ್ಲಿ ಒಂದು ಎರಡು ಕಡೆಗೆ ಹೋಗಿದ್ವಿ. ಅಲ್ಲೊಬ್ಬರು ಸತ್ಪುರುಷರದ್ದು ಇದು ಇತ್ತು, ವೀರಪುರ ಅಂತ, ಗೀಗಾ ಬಾಪು ದಾನ್ ಬಾಪು ಅಂತ. ನಮಗೆ ಹೋಗಿ ನೋಡಿದ್ರೆ ಆಶ್ಚರ್ಯ ಆಯ್ತಲ್ಲಿ. ಸಾಧಾರಣ 9, 9:30 ಹೊಡೆದಿತ್ತು. ಹೋದಾಗ ಅಲ್ಲಿ ನೋಡಿದ್ವಿ, ನೀವು ಹೇಳಿದ್ರೆ ಆಶ್ಚರ್ಯ ಅನಿಸ್ಬೋದು, ಕನಿಷ್ಠ ಒಂದು 6-7 ಸಾವಿರ ಮಂದಿ ಅಡಿಗೆ ತಯಾರಾಗಿ ಆ ಸಾರಿನೂ ಮತ್ತು ಅನ್ನದ ಕೊಳಗ ಪಾತಿಲಿ ಎತ್ತಲಿಕ್ಕೆ ಕ್ರೇನ್ ಇತ್ತು ಮೇಲೆ. ಅರ್ಥಾತ್ ಎಷ್ಟು ಅನ್ನದಾನ ಮಾಡ್ತಾರೆ ನೋಡಿ. ಮೊನ್ನೆ ಪ್ರಯಾಗದೊಳಗ ಎಷ್ಟು ಮಂದಿ ಎಷ್ಟು ಅನ್ನದಾನ ಮಾಡ್ತಾರೆ. ಆ ಉತ್ತರ ಭಾರತದಲ್ಲಿ ಶೇಠಜಿಗಳು ಹೇಳ್ತಾರೆ, ಹಮ್ ಉದರ್ ಕುಂಭ ಮೇ ಹಮ್ 25 ಲಾಖ ಉಡಾಯಿಂಗೆ ಅಂತಾರೆ. ನಾವು ಅಲ್ಲಿ ಹೋಗಿ 25 ಲಕ್ಷ ರೂಪಾಯಿದ ಅನ್ನದಾನ ಮಾಡ್ತೀವಿ ಅಂತ. ನಮ್ಗೆ ಗೊತ್ತಿಲ್ಲ, ನಾವು ಕೇಳಿಲ್ಲ. ಅರ್ಥಾತ್ ಏನು ಅಂದ್ರೆ, ನಾವು ಒಂದ್ಸಲ ಇದಕ್ಕೆ ಧುಳೆ ಅಂತ ಊರಿಗೆ ಹೋಗಿದ್ವಿ. ಅಲ್ಲಿ ನಮಗೆ ಮಧ್ಯಾಹ್ನ ಆಗಿತ್ತು, ಊಟ ಮಾಡ್ಬೇಕಾಗಿತ್ತು. 200 ಬಂದಿದ್ವಿ. ಅಲ್ಲೊಂದು ಇದು ಇತ್ತು, ಶಿಖರ್ ಗುರುದ್ವಾರ. ಅಲ್ಲಿ ಹೋಗಿ ಸರ್ ಕೇಳಿದ್ವಿ, ನಾವು 200 ಬಂದಿದ್ದೀವಿ ಊಟಕ್ಕೆ. ಅವ್ರಂದ್ರು, ಮಹಾರಾಜ್ ಉತ್ನೆ ಕೆ ಲಿಯೇ ಕ್ಯಾ ಪೂಛ್ ರಹೆ, ಚಲೋ ಬೈಠೋ ಅಂತ. ನಾವು ಗಂಡ ಹೆಂಡತಿ ಇಬ್ರು ಇರ್ತಾರ್ರಿ, ಇಬ್ರು ತಮ್ಮ ಪೂರ್ತಿ ಒಂದು ಕುಕ್ಕರ್ ಇಳಿಸಿ ಅನ್ನ ಸಾರು ಮಾಡ್ಕೊಂಡು ಊಟ ಮಾಡ್ತಿರ್ತಾರೆ. ಅವಾಗ ಯಾರಾದ್ರೂ ಒಂದಿಬ್ರು ಕೈಯಾಗ ಗಂಡ ಹೆಂಡತಿ ಬ್ಯಾಗ್ ಹಿಡ್ಕೊಂಡು ಬಂದ್ರು ಅಂದ್ರೆ ಇವ್ರು ಒಬ್ರು ಮಾರಿ ಒಬ್ರು ನೋಡಿ ಬಂದ್ರಪ್ಪ. ಮತ್ತಿನ್ನು ಅನ್ನ ಮಾಡ್ಬೇಕು, ಸಾರು ಮಾಡ್ಬೇಕು. ಇವ್ರು ನಮ್ಮ ಇಂಥವ್ರು. ಅರ್ಥಾತ್ ಏನು ಅಂದ್ರೆ, ನಾವು ಬಡ ಬಡ ಹೋಗಿ ಕೂತ್ವಿ. ಅವ್ರು ಪಟ್ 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 ತಾಟ್ ಇಟ್ರು ನಮ್ಗೆ. ಆಮೇಲೆ ಎರಡೆರಡು ರೊಟ್ಟಿ ಹಾಕಿದ್ರು, ಸಾರು ಹಾಕಿದ್ರು, ಏನು ಅಗದಿ ಮಸ್ತ್ ಊಟ. ಅರ್ಥಾತ್ ಏನು ಅಂದ್ರೆ, ಅಯೋಧ್ಯದಲ್ಲಿ 10 ದಿವಸ ಇದ್ವಿ. ಅಲ್ಲೊಬ್ಬ ಶೇಡ್ಜಿ ಇಚ್ಛಾ ಭೋಜನ ಇಟ್ಟಿದ್ದ. ಅದನ್ನ ನೋಡಿ ನಾವು ಅಲ್ಲಿ ಹೋಗಿ ದಿನ ಒಂದು 10 ಅರ್ಧ ತಾಸು ನಿಂತು ನೋಡ್ತಿದ್ವಿ. ಅವ ಇಚ್ಛಾ ಭೋಜನ ಮಾಡಿಸಿನೂ ಬಾಗಿಲ ಕೈ ಮುಕ್ಕೊಂಡು ನಿಂತಿರ್ತಿದ್ದ. ಆ ಭಿಕಾರಿಗಳಿಗೆ ಮಹಾರಾಜ್ ಕುಚ್ ಭೋಜನ್ ಕರ್ಕಿದೆ, ಕುಚ್ ಭೋಜನ್ ಕರ್ಕಿದೆ. ನಮಗೆ ಆಶ್ಚರ್ಯ ಆಯ್ತು. ನಾನು ಶೇಡ್ಜಿಗೆ ಅಂದೆ, ಶೇಡ್ಜಿ ಇನ್ನ ಭಿಕಾರಿयों को इतने नम्रता से क्यों बोलते हैं? ಅವಾಗ ಅವನು ಹೇಳಿದ, ಮಹಾರಾಜ್ ಕಿಸ್ ವೇಷ ಮೇ ಭಗವಾನ್ ಆತಾ ಹೈ ಮಾಲೂಮ್ ನಹಿ ಪಡ್ತಾ. ನಾವು ಮನೆ ಮುಂದೆ ಯಾರು ಬಂದ್ರೆ ಸೌಡೆಲ್ಲ ಮುಂದೆ ಕೈ ಖಾಲಿ ಇಲ್ಲ ಮುಂದೆ ಹೋಗ್ರಿ ಅಂತ. ಸಮರ್ಥ ರಾಮದಾಸ್ ಸ್ವಾಮಿಗಳು ಒಂದು ಮನೆ ಮುಂದೆ ನಿಂತು ಜಯ ಜಯ ರಘುವೀರ ಸಮರ್ಥ. ಸತ್ಪುರುಷರ ಸಮಾಜದೊಳಗೆ ಸತ್ಪುರುಷರ ಅವತಾರ ಯಾಕೆ ಆಗ್ತವೆ ಅಂದ್ರೆ, ಸಮಾಜಕ್ಕೆ ಅರ್ಥಾತ್ ಏನು ಅಂದ್ರೆ ಸಮಾಜದ ಈ ಲೋಭವನ್ನು ಕಡಿಮೆ ಮಾಡೋದಕ್ಕೆ ಆಗ್ತವೆ.
ಸಮಾಜದಲ್ಲಿ ಏನು ಅಂದ್ರೆ ಮನುಷ್ಯನಿಗೆ ದಾನ ಧರ್ಮ ಮಾಡೋ ಪ್ರವೃತ್ತಿ ಉಂಟಾಗಲಿ ಅಂತ ತಿಳ್ಕೊಂಡ ಸತ್ಪುರುಷರು ಅವತಾರ ಮಾಡ್ತಾರೆ. ಇವಾಗ ನೋಡ್ರಿ, ಅರ್ಥಾತ್ ಏನು ಅಂದ್ರೆ ಯಾವ ಏನಾದ್ರೂ ಒಂದು ಕಾರ್ಯಕ್ರಮ ಆಯ್ತು, ಅರ್ಥಾತ್ ಇದು ಯಾವ್ದಾದ್ರು ಒಂದು ಜಾತ್ರೆ ಆಯ್ತು, ಇದು ಆಯ್ತು, ಎಷ್ಟು ಉದಾರ ಮನಸ್ಸಿನಿಂದ ಸಾವಿರಾರು ಜನರು ಇದನ್ನ ಮಾಡ್ತಾರೆ. ನಾವೆಲ್ಲ ನಮ್ಮ ಮನೆ ಊಟಕ್ಕೆ ಕರಿಬೇಕಾದ್ರೆ ಮಾಮನೊಬ್ಬನ ಹೆಸರು ಬರೀ, ಕಾಕಂದೊಬ್ಬನ ಹೆಸರು ಬರೀ, ಹಳೆಯಂದೊಬ್ಬನ ಹೆಸರು ಬರೀ ಅಂತೀವಿ. ಇಲ್ಲೇನು ಕಾಕ ಯಾರು, ಮಾಮ ಯಾರು, ಹಳೆಯ ಯಾರು, ಯಾರು ಬೇಕಾದವ್ರು ಬಂದು ಊಟ ಮಾಡ್ತಿರ್ತಾರೆ. ಇದು ನಿಜವಾಗಿಯೂ ಏನು ಅಂದ್ರೆ ಸತ್ಪುರುಷರ ವಿಶ್ವ ಕುಟುಂಬಿ ಭಾವ ಇದೆ. ಅವ್ರ ಜಗತ್ತ ಅವ್ರ ಕುಟುಂಬ ಅವರಿಗೆ, ಇವು ನಮ್ಮವ, ಇವು ಪರಕೀಯ ಅನ್ನುವಂಥ ಭಾವ ಇಲ್ಲೇ ಇಲ್ಲ. ನಾನು ಅವ್ರನ್ನ ಕೇಳಿದೆ, ಇಷ್ಟ್ಯಾಕೆ ನೀವು ನಮ್ರತೆಯಿಂದ ಅಂತೀರಿ? ನಾವು ಹೇಳ್ದ, ಕಿಸ್ ವೇಷ ಮೇ ಭಗವಾನ್ ಆತೆ ಹೈ ಮಾಲೂಮ್ ನಹೀ ಪಡ್ತಾ ಹೈ. ಸಮರ್ಥ ರಾಮದಾಸ್ ಸ್ವಾಮಿ ಒಂದು ಮನೆ ಮುಂದೆ ಜೈ ಜೈ ರಘುವೀರ್ ಸಮರ್ಥ ಅಂದ್ರು. ಹೆಣ್ಮಗಳು ಒಳಗಿಂದ ಒದ್ರ ಹೇಳಿದ್ರು, ಕೈ ಖಾಲಿ ಇಲ್ಲ ಮುಂದೆ ಹೋಗ್ರಿ. ಮರುದಿವ್ಸ ಮತ್ತೆ ಬಂದ್ರು, ಮತ್ತೆ ಕೇಳಿದ್ರು, ಕೈ ಖಾಲಿ, ಖಾಲಿನೂ ಕೂತಿರ್ತಾರ್ರಿ, ಮನಸ್ಸು ಖಾಲಿ ಇದು ಇರುದಿಲ್ಲ ಅಷ್ಟ, ಕೈ ಖಾಲಿ ಇಲ್ಲ ಮುಂದೆ ಹೋಗ್ರಿ ಅಂತ. 15 ದಿವಸ ಕೈ ಖಾಲಿ ಇಲ್ಲ ಮುಂದೆ ಹೋಗ್ರಿ, ಕೈ ಖಾಲಿ ಇಲ್ಲ ಮುಂದೆ. ಕೊನೆಗೆ ಆಕಿಗೆ ಸಿಟ್ಟು ಬಂತಕಿ, ಅಲ್ಲಿ ದಿನ ನಾನು ನಿಮಗೆ ಏನು ಭಿಕ್ಷಾ ಹಾಕುದಿಲ್ಲ, ಮತ್ತೆ ಬರ್ತೀನಿ. ಆವಾಗ ಅವ್ರೇನು, ತಾಯಿ ನೀನು ಭಿಕ್ಷಾ ಹಾಕಬೇಡ, ಅದ್ರೊಳಗೇನು ಜ್ವಾಳ ಗೋಧಿ ಅಕ್ಕಿ ಹಾಕಬೇಡ, ದಿನ ಒಂದು ಭಕ್ಷ ಮಣ್ಣು ಹಾಕು ತಗೊಂಡು, ಮಣ್ಣು ಹಾಕು. ಆಕಿ ನೋಡ್ಬೇಕಂತ ಒಂದು ಭಕ್ಷ ಮಣ್ಣು ಹಾಕಿದ್ರು ತಗೊಂಡು. ಮರುದಿವ್ಸ ಮತ್ತೆ ಬಂದು ಜೈ ಜೈ ರಘುವೀರ್ ಸಮರ್ಥ, ಮತ್ತೆ ಮಣ್ಣು ಹಾಕಿದ್ರು ತಗೊಂಡು ಹೋದ್ರು. ಹಿಂಗೇನಪ್ಪಾ ಅಂದ್ರೆ ಒಂದು 15 ದಿವಸ ನಡಿ. ಆಮೇಲೆ ಅಕ್ಕಿ ಕೇಳಿದ್ರು, ಅದ್ರ ಮಣ್ಣು ತಗೊಂಡೋಗಿ ಏನ್ ಮಾಡ್ತೀರಿ? ಮಣ್ಣು ತಗೊಂಡು ಹೋಗಿ ಏನ್ ಮಾಡೋದು ಇಲ್ಲ, ನಾನು ಒಂದ್ ಸ್ವಲ್ಪ ದಿವ್ಸ ನಿನ್ ಕೈ ಹಿಂಗ್ ಮಾಡೋದು ಹಾಕುದು, ಮಾಡೋದು ಹಾಕುದು, ಫಿಸಿಕಲ್ ಪ್ರಾಕ್ಟೀಸ್ ಆಗಲಿ ಅಂತ. ನಮ್ಗೆ ಹಿಂಗೆ ಮಾಡೇ ಗೊತ್ತಿರಂಗಿಲ್ರಿ, ಬರೀ ಏನಪ್ಪಾ ಅಂದ್ರೆ ಹಿಂಗೆ ಹಾಕುದ ಹಾಕುದು ಹೊರತು ಇದನ್ನ ಮಾಡೇ ಗೊತ್ತಿಲ್ಲ ನಮ್ಗೆ. ಇಲ್ಪ ಅಂತ ನಾ ಯಾಕೆ ಹೇಳಲಿಕ್ಕೆ ಹತ್ತೀನಿ ಅಂದ್ರೆ, ದಾನದಂಥ ದೊಡ್ಡ ಒಂದು ಗುಣ ಅಥವಾ ದೈವಿ ಭಾವ ಇನ್ನೊಂದು ಯಾವುದೂ ಅಲ್ಲ. ಭಗವಂತನನ್ನು ನಾವು ಪ್ರಸನ್ನಗೊಳಿಸಬೇಕು ಅಂದ್ರೆ ಏನಾದ್ರೂ ಒಂಚೂರು ದಾನ ಧರ್ಮ ಮಾಡ್ಕೋತಾ ಇದ್ರೆ ಮಾತ್ರ ಶಕ್ಯದನೇ ಹೊರತು ಇಲ್ಲದೇ ಇದ್ರೆ ನಮಗೇನಾಗುದಿಲ್ಲ ಅಂದ್ರೆ ಶಕ್ಯ ಆಗುದಿಲ್ಲ. ಏನೇ ಯಾರು ಬಂದು ನಮ್ದೊಂದು ಒಂದು ಒಂದು ದೊಡ್ಡದೊಂದು ನಮ್ದೊಂದು ದೊಡ್ಡ ಸ್ಥಿತಿ ಏನ್ ತೋರಿಸ್ತೀವಿ ಅಂದ್ರೆ, ಈ ಬಸ್ ಸ್ಟ್ಯಾಂಡ್ ಯಾರು ಅವು ಬರ್ತಿರ್ತಾರೆ ನೋಡ್ರಿ, ಒಂದ್ 4 ಕಣೆ ಕೊಡ್ರಿ, 8 ಕಣೆ ಕೊಡ್ರಿ, ಅವು ಕೊಡವ್ ಕೊಡ್ತಿರ್ತಾರಲ್ರಿ. ನಾವೇನಂತೀವಿ, ಏಯ್ ಅವ್ ಕೊಡ್ಬೇಡ್ರಿ ಅವಂಗ, ಅಥವಾ ಹೋಗಿ ಸೆರೆ ಕುಡಿತಾನ ನಾವು. ಹೌದ್ರಿ, ನಿಮ್ 4 ಕಣೆಗೆ ಕುಡ್ದಾನೆ ಅಷ್ಟು ಆದಿತ್ಯ ಅಷ್ಟು. ಅಪಾತ್ರಿ ದಾನ ಮಾಡಬಾರ್ದು.
ಅದಕ್ಕೆ ಮಹಾರಾಜ ಹೇಳಿದ್ರು, ನೀ ಏನ್ ದೊಡ್ಡ ಸತ್ಪಾತ್ರ ಇದ್ದೀಯ ಭಗವಂತನ ಕೊಟ್ಟಾನ ವಿಚಾರ ಮಾಡು. ನಾವೇನ್ ದೊಡ್ಡ ಸತ್ಪಾತ್ರ ಇದ್ದೀವಿ ಅಂತ ಭಗವಂತ ನಮ್ಗೆ ಕೊಟ್ಟಾನ, ನಾವು ಏನ್ ಹೇಳಲಿಕ್ಕೆ ಅಧಿಕಾರದ ಅಪಾತ್ರ ದಾನ ಮಾಡಬಾರ್ದು. ದೇಹಿ ಅಂತ ಬಂದವನ ಸತ್ಪಾತ್ರ ಅಂತ. ನಾವೊಂದ್ಸಲ ಗೋಂದಾವಲಿಯಿಂದ ಸಜ್ಜನಗಡಕ್ಕೆ ಹೊಂಟಿದ್ವಿ. ದಾರ್ಯಾಗ ಒಂದು ಊರಾಗ ನಮ್ಮ ಗಾಡಿ ನಿಂತು, ನಮ್ಮ ಜೊತೆ 200 ಜನ ಇದ್ರು. ಒಬ್ಬ ಹುಡುಗ ಬಂದ. ಹುಡುಗ ಬಂದು ಏನ್ ಮಾಡ್ದ, ವಡಾಪಾವ್ ತಿನ್ಲಿಕ್ಕೆ ದುಡ್ಡು ಕೊಡ್ರಿ ಅಂತ. ನಾ ಕೇಳಿದ್ ಎಷ್ಟು ಬೀಳ್ತದಪ್ಪ ಅಂತ ಕೇಳಿ, 20 ರೂಪಾಯಿ ರೀ ಅಂತ. ಕೂಡಲೇ ನಮ್ಮ ಸಂತೋಷ ಹೇಳಿದೆ, 20 ರೂಪಾಯಿ ಕೊಡೋವನಿಗೆ, ಅವ್ನು ತಿಂದೆ ಅಂತ. ಆಮೇಲೆ ನಾನೇ ಕೇಳಿದೆ ಅವನು, ಸೆರೆ ಕುಡಿಲಿಕ್ಕೆ ಎಷ್ಟು, ಸೆರೆಗೆ ಎಷ್ಟು ಬೀಳ್ತದ ಅಂತ ಕೇಳಿ. ಅವ್ನು ಕುಡ್ದಿದ್ದ, ವಾಸನೆ ಬರ್ತಿತ್ತು, 100 ರೂಪಾಯಿ ರೀ ಅಂತ. ನಾ ಸಂತೋಷ ಹೇಳಿದೆ, 100 ರೂಪಾಯಿ ಕೊಡೋ ಅವನಿಗೆ, ಕುಡಿಲಿ ಪಾಪಿ ಅಂತ. 100 ರೂಪಾಯಿ ಕೊಟ್ಟು ಕೊಟ್ಟ ಕೂಡಲೇ ಅವ್ನು ಹೇಳಿದ್ ನಾನು, ಹೋಗಿ ಲಗುನ ಹೋಗಿ ಕುಡಿದು ಬಾ, ನನ್ನ ಜೊತೆ ಹೆಬ್ಬಳ್ಳಿ ಬರಕ್ಕಿಂತ. ಅವ ಅಡ್ಡಾಡಿ ಬಂದ, ಇಲ್ಲೆಲ್ಲಿ ಅಂಗಡಿ ಸಿಗಲಿಲ್ರಿ. ಈ ಗಾಡ್ಯಾಗ ಕೂಡು, ಮುಂದಿನ ಊರಿಗೆ ಹೋಗಿ ನಾನು ಅಂಗಡಿ ಅಡ್ಡಾಡಿ ಹುಡುಕ್ಯಾಡಿ ಕುಡ್ಸ್ಕೊಂಡ್ ಬರ್ತೀನಿ ಅಂತ. ಮತ್ತೆ ಮುಂದೆ ಹೋದ್ವಿ, ಮತ್ತೊಂದು ಊರಾಗ ಗಾಡಿ ನಿಂದ್ರಿಸಿದ್ವಿ. ಅಲ್ಲಿ ನಾನು ಅಡ್ಡಾಡಿ ಅಂಗಡಿ ಹುಡುಕಿದೆ. ಹುಡುಕಿ ಅವನು ಹೇಳಿದೆ, ಒಳಗೆ ಹೋಗಿ ಕುಡಿದು ಬರೋದು ಅಂತ ಹೇಳಿ. ಅವ ಕುಡಿದು ಬಂದ, ಗಾಡ್ಯಾಗ ಕೂಡು ಅಂತ ಕೂಡಿಸ್ಕೊಂಡು ಹೆಬ್ಬಳ್ಳಿ ಕರ್ಕೊಂಬಂದ. ಹೆಬ್ಬಳ್ಳಿ ಕರ್ಕೊಂಬಂದು ಅವನಿಗೆ ನಾಮಸ್ಮರಣೆ ಮಾಡ್ಲಿಕ್ಕೆ ಹೇಳಿ, ದಿನಾ ಪ್ರವಚನ ಚರಿತ್ರೆ ಓದ್ಲಿಕ್ಕೆ ಹೇಳಿ. ಅವನ ಹೆಸರು ದತ್ತಾತ್ರೇಯ ಕುಂಬಾರೆ ಅಂತ, ಕುಂಬಾರ ಅವನು. ಅವನ ಹೆಸರು ನಮ್ಮ ಹೆಸರು ಒಂದೇ, ದತ್ತಾತ್ರೇಯ ಅಂತ, ಚಲೋ ಆತ್ ನಡಿ ಅಂತ ಹೇಳಿ. ಅರ್ಥಾತ್ ಏನು ಅಂದ್ರೆ, ನೀವು ನಾಲ್ಕಣೆ ಕೊಡ್ಲಿಕ್ಕೆ ಕೇಳಿದ್ರೆ ಯಾರು ನಾಲ್ಕಣೆ ಕೊಡ್ರಿ, ಎಂಟಣೆ ಕೊಡ್ರಿ ಅಂದ್ರೆ ಕೂಡ ಕೊಡ್ಬೇಡ್ರಿ ಅವ್ರಿಗೆ. ಅವ ಹತ್ರ ಹೋಗಿ ಸೆರೆ ಕುಡಿತಾವ. ನೀವೇನು ಸತ್ಪಾತ್ರ ಇದ್ದೀರಿ, ಕೊಡೋ ಬುದ್ಧಿ ಇಲ್ಲ ನಮಗ ಅಂತ ತಿಳ್ಕೊಂಡು ಹೇಳಬೇಕೆ ಹೊರತು, ಅರ್ಥಾತ್ ಏನು ಅಂದ್ರೆ, ಮನುಷ್ಯ ಜನ್ಮದಲ್ಲಿ ನಾವು ಎಷ್ಟೊಂದು ದಾನ ಧರ್ಮ ಮಾಡ್ತೀವೋ ಅದ್ರದ್ದೇನು ಒಂದು ಕೊನೆ ಕ್ಷಣಕ್ಕೆ ನಮ್ಮ ಸಮಾಧಾನ ಆಗ್ತದಲ್ಲೋ ಅದು ಇನ್ನು ಯಾವುದರಿಂದಲೂ ಆಗೋದು. ಅರ್ಥಾತ್ ಆದ್ದರಿಂದ ದಾನದಲ್ಲಿ ದಾನ ಅನ್ನದಾನ ಅಂತೇಳಿ ಕೂಡಿಸಿ ಊಟಕ್ಕೆ ಹಾಕ್ರಿ, ಏನಾದ್ರು ತಿನ್ಲಿಕ್ಕೆ ಕೊಡ್ರಿ. ನಾವಿಲ್ಲಿ ಪ್ರತಿ ಅಮಾವಾಸ್ಯೆ ದಿವಸ 1,000 ಹುಡುಗರಿಗೆ ಅಕ್ಕಿ ಕೊಡ್ತೀವಿ. ನಮ್ಮ ಉದ್ದೇಶ ಏನು ಅಂದ್ರೆ, ಅವರು ಸಹಿತ ಮನೆಯೊಳಗೆ ಮಹಾರಾಜರ ಪ್ರಸಾದ ಅನ್ನ ಮಾಡಿಕೊಂಡು ಉಣ್ಲಿ ಅಂತ. ಮತ್ತೆ ಇಷ್ಟಾಗಿ ಆ ಹುಡುಗರಿಗೆ ಎರಡು ಉಂಡಿ ಕೊಟ್ಟಿರ್ತೀವಿ, ಅವಕ್ಕೆ ತಿನ್ಲಿಕ್ಕೆ ಆಗ್ತದೆ. ಅದೇ ರೀತಿ ಎರಡು ಪೆಪರ್ಮೆಂಟು ಚಾಕ್ಲೇಟು ಕೊಡ್ತೀವಿ. ಏನಾದರೂ ಒಂದು ನಿಮಿತ್ತದಿಂದ ಕೊಡುವಂಥ ಬುದ್ಧಿ ಬೆಳೆಸ್ಕೋಬೇಕೇ ಹೊರತು ಇಲ್ಲದೇ ಇದ್ರೆ ಯಾವ ದೇವ ಧರ್ಮನೂ ಆಗೋದಿಲ್ಲ, ಯಾವುದೂ ಏನೂ ಆಗೋದಿಲ್ಲ. ನಿಜವಾಗಿ ನಮ್ಗೆ ಬಹಳ ಸಂತೋಷ ಆಯಿತು. ಅರ್ಥಾತ್ 3 ದಿವಸ ನಾವು ಹಾಸಿಗೆ ಬಿಟ್ಟು ಎದ್ದೇ ಇಲ್ಲ, ಹಿಂಗಾಗಿ ನಾವು ಬರ್ಲಿಕ್ಕೆ ಆಗಲಿಲ್ಲ. ಆದ್ದರಿಂದ ನಮ್ಗೆ ಬಹಳ ಅಗದಿ ಇದು ಅನಿಸ್ತದೆ. ಆದರೂ ಸಹಿತ ಮಲ್ಲಿಕಾರ್ಜುನ ಒಂದು ಈ ಸಲ ಇದು ರಥ ತೇರು ಮಾಡಿಸ್ಕೊಂಡ್ ಬಂದಾರು, ಅದು ನಿಜವಾಗಿ ಬಹಳ ಸುಂದರವಾಗಿರ್ತಕ್ಕಂಥದ್ದು. ಮತ್ತು ಹೆಬ್ಬಳ್ಳಿಯಲ್ಲಿ ಹೆಬ್ಬಳ್ಳಿಯಲ್ಲಿ 108 ಮಂದಿರಗಳವ, ಗುಡಿಗಳವ, 108 ಬಾವಿದ್ದು ಅವು ಕಾಲಾಧೀನ ಅದು. ಆದರೂ ಸಹಿತ ಇವತ್ತಿಗೂ 108 ಮಂದಿರಗಳಿದ್ರು ನಿಜವಾಗಿ ನಮಗೆ ಅಭಿಮಾನ ಅನ್ನಿಸ್ತದ. ಮತ್ತು ಹೆಬ್ಬಳ್ಳಿ ಜನರ ಬಗ್ಗೆ, ನಮ್ಮ ಹೆಬ್ಬಳ್ಳಿ ಜನರ ಬಗ್ಗೆ ನಮಗೆ ಅಭಿಮಾನ ಅನ್ನಿಸ್ತದ. ಏನು ಅಂದ್ರೆ ಎಲ್ಲ ದೇವಸ್ಥಾನಗಳನ್ನು ಸುಸಜ್ಜಿತವಾಗಿಟ್ಟುಕೊಂಡು ಅವುಗಳ ಏಳಿಗೆಗಾಗಿ, ಪ್ರಗತಿಗಾಗಿ, ಸಮೃದ್ಧಿಗಾಗಿ ಯಾವಾಗಲೂ ಎಲ್ಲರೂ ವಿಚಾರ ಮಾಡ್ತಾ ಇರೋದನ್ನು ನೋಡಿದ್ರೆ ನಮಗೆ ಬಹಳ ಸಂತೋಷ ಆಗ್ತದೆ. ಅದೊಂದು ಆಧ್ಯಾತ್ಮಿಕ ಭಾವಗಳ ಒಂದೇನು ಅಂದ್ರೆ ಒಂದು ದಿವ್ಯವಾಗಿರ್ತಕ್ಕಂಥ ಭಾವ ತರಂಗ ಅಂತ ಹೇಳ್ಬೋದು. ಎಲ್ಲ ದೇವಸ್ಥಾನಗಳನ್ನು ಕಟ್ಟಿಸೋದು, ಎಲ್ಲ ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡೋದು, ಎಲ್ಲ ದೇವಸ್ಥಾನಗಳಿಗೆ ಊರಲ್ಲಿ ಸಮಾಜದಲ್ಲಿ ಬಹಳ ಅಂದ್ರೆ ಬಹಳ ಮಹತ್ವ. ಯಾವ ಊರಲ್ಲಿ ಎಷ್ಟು ದೇವಸ್ಥಾನಗಳು ಹೆಚ್ಚಿಗೆ ಇರ್ತಾವೋ ಆ ಊರು ಅಷ್ಟು ಸುಖಿನೂ ಇರ್ತದ, ಸಮೃದ್ಧವಾಗಿಯೂ ಇರ್ತದ ಮತ್ತು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಶಾಂತಿ ಸಮಾಧಾನ ಪಡ್ಕೊಂಡಂತಾಗಿರ್ತದೆ. ಭಗವಂತ ಯಾವಾಗಲೂ ನಮಗೆ ತಥಾಸ್ತು ತಥಾಸ್ತು ಅಂತಿರ್ತಾನೆ. ನಾವು ಪೂಜೆ ಪುನಸ್ಕಾರ ಮಾಡಿಕೊಂಡಿದ್ವಿ ಅಂದ್ರೆ ನಮಗೆ ನಿಜವಾಗಿ ಬಹಳ ಮನಸ್ಸಿಗೆ ಸಮಾಧಾನ ಆಗ್ತದೆ. ಆ ದೇವರದ್ದು ಯಾವಾಗಲೂ ನಮಗೆ ಅನುಗ್ರಹ ಆಗ್ತದೆ. ನಾ ಇನ್ನೂ ಬಹಳಷ್ಟು ಅರ್ಥಾತ್ ಏನು ಅಂದ್ರೆ ಸಮಯದ ಅಭಾವದ, ಆದ್ದರಿಂದ ಅನ್ಪಾರ್ಲಿಮೆಂಟರಿ ಆಗಬಾರ್ದು. ಸಭಾ ಅರ್ಥಾತ್ ಸಮಯ ಮೀರಿ ಮಾತಾಡೋದು ಅರ್ಥಾತ್ ಅಷ್ಟೊಂದು ಇದು ಅಲ್ಲ. ಮತ್ತು ಇನ್ನೂ 2 ದಿವಸದ ನಾಳೆ ಕಾರ್ಯಕ್ರಮ ಇರೋದ್ರಿಂದಾಗಿ ನಮಗೆ ನಿಜವಾಗಿ ಬಹಳ ಸಂತೋಷ ಆಗಿದೆ. ಇನ್ನೂ ಅಷ್ಟೊಂದು ಪ್ರಕೃತಿ ಅಷ್ಟೊಂದು ಸ್ವಸ್ಥ ಇಲ್ಲ, ಆದರೂ ಸಹಿತ ನಮಗೆ ಹೆಬ್ಬಳ್ಳಿಗೆ ಯಾವಾಗ 2 ದಿವಸ ಧಾರವಾಡದಲ್ಲಿ ಮಲ್ಕೊಂಡಿದ್ವಿ, ಆದರೂ ಸಹಿತ ಯಾವಾಗ ಬಂದೀವೋ ಅಂತ ಆಗಿತ್ತು. ನಿಜವಾಗಿ ನಮಗೆ ಇವತ್ತು ಬಹಳ ಸಂತೋಷ ಆಯಿತು. ಮತ್ತು ಇಬ್ಬರು ಸತ್ಸಂಗನೂ ಬಹಳಷ್ಟು ನಮಗೆ ಸದ್ವಿಚಾರಗಳನ್ನು, ಸತ್ಪ್ರೇರಣೆಯನ್ನು ಉಂಟು ಮಾಡಿದೆ. ಅರ್ಥಾತ್ ಏನಂದ್ರೆ ಅದನ್ನು ನೀವೆಲ್ಲರೂ ಶ್ರವಣ ಮಾಡಿದ್ರಿ. ಸತ್ಸಂಗಕ್ಕೆ ಬಹಳ ಬಹಳ ಮಹತ್ವ. ಕೆಲವರು ಅಂತಾರೆ, ಏನ್ ಬಿಡ್ರಿ, ಈ ಕಿವಿನೇ ಕೇಳ್ತಾರೆ, ಈ ಕಿವಿನೇ ಬಿಡ್ತಾರ ಅಂತ. ಮಹಾರಾಜ್ ಹೇಳ್ತಿದ್ರು, ಬಿಡವಲ್ಯಾಕ, ಆದ್ರೆ ಈ ಕಿವಿ ಒಳಗೆ ಹೋಗಿ ಈ ಕಿವಿ ಹೊರಗೆ ಹೋಗೋ ಮುಂದೆ ನಡಕ್ ಮೆದುಳು ಅದಲ್ಲ, ಸ್ವಲ್ಪ ಅದು ಟಚ್ ಆಗೇ ಹೋಗ್ತದೆ. ಅದು ಒಂದೆರಡು ಶಬ್ದ ಉಳಿದ ಉಳಿತಾವ, ತಲೆಯಾಗ ಉಳಿಲ್ದೇ ಏನು. ಈಗ ಉಳಿದಂತೂ ಆತ್ರಿ. ನಾಳೆ ನಾವು ಸಾಯು ಮುಂದೆ ಎರಡು ಶಬ್ದ ನೆನಪಾದ್ರೂ ಸಾಕು, ಅವತ್ತು ಸ್ವಾಮಿಗಳು ಹಿಂಗೆ ಹೇಳಿದ್ರಪ್ಪ ಅಂತ ಅನಿಸಿದ್ರು ಎಷ್ಟೋ ನಮ್ದು ಉದ್ಧಾರ ಆಗಿ ಹೋಗ್ತದೆ. ಈಗ ಮಣ್ಣಿನ ರಸ್ತೆ ಇರ್ತದ, ಆಕಳ ಸಗಣಿ ಹಾಕ್ತಿವಿ, ನಾವು ಸಗಣಿ ಎತ್ತಿದ್ವಿ, ಸ್ವಲ್ಪ ಇಲ್ಲ ಸ್ವಲ್ಪ ಮಣ್ಣು ಹತ್ತಿ ಬರೋದಿಲ್ರಿ, ಸ್ವಲ್ಪ ಇಲ್ಲ ಸ್ವಲ್ಪ ಮಣ್ಣು ಹತ್ಕೊಂಡ ಬರ್ತದೆ ಸಗಣಿಗೆ. ಹೆಂಗೋ ಹಂಗೆ ಕೇಳಿದ್ರೊಳಗೆ ಸ್ವಲ್ಪ ತಲೆಯಾಗ ಉಳಿತದ. ಅಷ್ಟ ಸ್ವಲ್ಪ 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 ಮುಂದೆ ಇರೋದಂದ್ರೆ ಕ್ರಮೇಣ ನಮ್ಮ ಜೀವನದಲ್ಲಿ only revolution is the inner revolution. ಅಂತರಂಗದಲ್ಲಿ ಕ್ರಾಂತಿ ಆಗ್ತದ, ಸಮಾಜ ಎಲ್ಲ ದೃಷ್ಟಿಯಿಂದಲೂ ಸುಖಿ ಆಗ್ತದೆ. ಆ ಪರಮಾತ್ಮ ಮಲ್ಲಿಕಾರ್ಜುನ ಮತ್ತು ಎಲ್ಲ ಅರ್ಥಾತ್ ಏನು ಅಂದ್ರೆ ದೇವಾನು ದೇವತೆಗಳೆಲ್ಲರೂ ಮತ್ತು ಗುರುಗಳು, ಸ್ವಾಮೀಜಿಯವರು ಎಲ್ಲರೂ ನಮಗೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ಅನುಗ್ರಹಿಸಲಿ. ಮತ್ತು ಮುಖ್ಯವಾಗಿ ನಮಗೆಲ್ಲರಿಗೂ ಭಗವಂತನಲ್ಲಿ ಭಕ್ತಿ ಮತ್ತು ಆ ಭಗವಂತನ ಸ್ಮರಣೆಯಲ್ಲಿ ಪ್ರೇಮ ಮತ್ತು ಸದ್ಗುಣ ಅನನ್ಯವಾಗಿರ್ತಕ್ಕಂಥ ನಿಷ್ಠೆಯನ್ನು ಕೊಡಲಿ ಅಂತ ತಿಳ್ಕೊಂಡು ಹೇಳಿ, ಸದ್ಗುರುನಾಥ ಮಹಾರಾಜ್ ಕಿ ಜೈ.